ಸವದತ್ತಿ ಯಲ್ಲಮ್ಮನ ಕುರಿತಾದ ಸ್ವರಚಿತ ಗೀತೆಯನ್ನು ಹಾಡುವ ಪ್ರಯತ್ನ. ಅಮ್ಮ ತಾಯೇ ಯಲ್ಲಮ್ಮ, ದಯದಿ ನಮ್ಮ ಹರಸಮ್ಮ. ಅಮ್ಮ ತಾಯೇ ಯಲ್ಲಮ್ಮ, ದಯದಿ ನಮ್ಮ ಹರಸಮ್ಮ. ರೇಣುಕ ರಾಜನ ಮಗಳಮ್ಮ, ಜಮದಗ್ನಿ ಪತ್ನಿಯು ನೀನಮ್ಮ. ಪುತ್ರರತ್ನಗಳ ಪಡೆದೆಯಮ್ಮ, ಪರಶುರಾಮ ಚಿರಂಜೀವಿಯಮ್ಮ. ಮಲಪಹಾರಿ ನದಿ ತೀರವಮ್ಮ, ಹಾವಿನ ಸಿಂಬಿಯು ನಿನಗಮ್ಮ. ಮರಳಿನ ಬಿಂದಿಗೆಯಲಿ ಅಮ್ಮ, ನೀರನ್ನು ಹೊತ್ತ ಮಾತೆ ನೀನಮ್ಮ. ಅಮ್ಮ ತಾಯೇ ಯಲ್ಲಮ್ಮ, ದಯದಿ ನಮ್ಮ ಹರಸಮ್ಮ. ಋಷಿಯ ಕೋಪದಿ ನೀನಮ್ಮ, ಪರಶುರಾಮನಿಂದ ಹತವಾದೆಯಮ್ಮ. ಮಗನಿಂದ ಮರುಜನ್ಮ ಪಡೆದೆಯಮ್ಮ, ರೇಣುಕ ಮಾತೆಯೆಂದೆನಿಸಿದೆಯಮ್ಮ. ಸವದತ್ತಿಯಲಿ ನೆಲೆ ನಿಂತೆಯಮ್ಮ, ಆದಿಶಕ್ತಿ ಮಾತೆ ನೀನಮ್ಮ. ಭಾರತ ಹುಣ್ಣಿಮೆ ದಿನವಮ್ಮ, ಉಧೋ ಉಧೋ ಎಂದು ಉಡಿಯ ತುಂಬುವರಮ್ಮ. ಅಮ್ಮ ತಾಯೇ ಯಲ್ಲಮ್ಮ, ದಯದಿ ನಮ್ಮ ಹರಸಮ್ಮ. ಎಂಟು ತಿಂಗಳು ಜಾತ್ರೆಯಮ್ಮ, ದಿನ ದಿನ ಬರುವ ಹೊಸ ಭಕ್ತರಮ್ಮ. ಲೋಕದ ಜನರ ಪಾಲಿಪೆಯಮ್ಮ, ಜಗಜ್ಜನನಿ ನೀನಹುದಮ್ಮ. ಭಂಡಾರ ಪ್ರಿಯಳು ನೀನಮ್ಮ, ಏಳುಕೊಳ್ಳದ ಯಲ್ಲಮ್ಮ. ಭಂಡಾರ ಪ್ರಿಯಳು ನೀನಮ್ಮ, ಚೌಡಕಿಯ ಹೊತ್ತ ಜೋಗತಿಯರಮ್ಮ. ಎಲ್ಲರ ಸಲಹುವ ಎಲ್ಲರ ಸಲಹುವ ಯಲ್ಲಮ್ಮ, ಎಲ್ಲರ ಸಲಹುವೆ ನೀನಮ್ಮ. ಅಮ್ಮ ತಾಯೇ ಯಲ್ಲಮ್ಮ, ದಯದಿ ನಮ್ಮ ಹರಸಮ್ಮ. ಉಧೋ ಉಧೋ ತಾಯೇ ಯಲ್ಲಮ್ಮ, ಉಧೋ ಉಧೋ ದೇವಿ ರೇಣುಕಮ್ಮ. ಉಧೋ ಉಧೋ ತಾಯೇ ಯಲ್ಲಮ್ಮ, ಉಧೋ ಉಧೋ ದೇವಿ ರೇಣುಕಮ್ಮ. ಉಧೋ ಉಧೋ ತಾಯಿ ಯಲ್ಲಮ್ಮ, ಉಧೋ ಉಧೋ ದೇವಿ ರೇಣುಕಮ್ಮ. ಉಧೋ ಉಧೋ ತಾಯಿ ಯಲ್ಲಮ್ಮ, ಉಧೋ ಉಧೋ ದೇವಿ ರೇಣುಕಮ್ಮ. ಉಧೋ ಉಧೋ ತಾಯಿ ಯಲ್ಲಮ್ಮ, ಉಧೋ ಉಧೋ ದೇವಿ ರೇಣುಕಮ್ಮ.